304, ಆಮೇಲೆ 2 ಅಂಕಿ ಬಂದೈತಿ ಈಗ, ಅದು ಏನ 60 ಅಂತೇಕ. ಇನ್ನು ಒಂದ್ ಅಂಕಿ ಅಲ್ಲ, ಬಹುಶಃ ಬರ್ತದೋ ಇಲ್ಲ ಅನ್ನೋದು ಡೌಟ್. ಯಾಕಂದ್ರೆ ಈಗ ಸಾಕಷ್ಟು ಒಂದು ವಾರದಿಂದ ನೋಡತ್ತ ನಾವೆಲ್ಲರೂ ಲಕ್ಷಾಂತರ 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 ಅವನ ಅಭಿಮಾನಿಗಳು, ಭಾರತೀಯ ಜನತಾ ಪಾರ್ಟಿ ಪದಾಧಿಕಾರಿಗಳು, ಆಮೇಲೆ ಭಾರತೀಯ ಜನತಾ ಪಾರ್ಟಿ ಅಭಿಮಾನಿಗಳು ಎಲ್ಲಾರು ಏನಾಗತ್ತಾರೋ ಸಾಕ್ ನಿಮ್ ಸವಾಸ ಅಂತ ಹೊರಗಡೆ ಬರತ್ತಾರ. ಹಂಗ ಆಗು ಬರುವಂತ ದಿವಸದೊಳಗ ನೀ ಏನ್ರ ಹಿಂಗತ್ತಿ ಟಚ್ಕೊಂಡ್ ಹೊಂಟ್ರಿಪ್ಪ ಅಂತಂದ್ರ ಸ್ವಲ್ಪ ಸಮಸ್ಯೆ ಆಕತಿ, ನೋಡ್ಕೊರದ. ಆಮೇಲೆ ನಾ ಏನ ಹೇಳ್ತೇನಪ್ಪ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಪದಾಧಿಕಾರಿಗಳಿಗೆ ಸ್ವಲ್ಪ ಇಂಥ ಸಮಯದೊಳಗು ನಾವು ಹೊರಗಡೆ ಬರೋಣ. ಯಾಕಂದ್ರ ಅವೆಲ್ಲಾ ಪರವಾಗಿ ಹೊರಗೆ ಬರ್ತಾವ ನಾವು, ಮತ್ತ ನಾವ್ ಅವ್ನ ಕಾಪಾಡ್ಕೊಳ್ಳೋನು, ನಮ್ ಪರವಾಗಿ ಅವ್ ಇರ್ತಾನ. ಇದನ್ನ ಸ್ವಲ್ಪ ಇಡೀ ನಾನು ಕರ್ನಾಟಕದ ಎಲ್ಲಾ ಪದಾಧಿಕಾರಿಗಳು ಹೇಳತ್ತೇನೆ, ಪಾಪ ಎಲ್ಲಾರು ಕೂಡಿಸಿ ನಿಮ್ ಪರವಾಗಿ ನಿಂದಿರ್ತಾನ ಅವ. ಮತ್ತ ಅವಂಗಿಂತ ಸಮಯದೊಳಗ ಇಲ್ರಿ ನಂಗ ಹಂಗ ನಂಗ ಹಿಂಗ ಅಂತ ಅಲ್ಲಿ ಕುಂದ್ರಬ್ಯಾಡ. ಆಸ್ತಿ ಕಾಪಾಡ್ಕೋರಿ. ನಮ್ ನಮ್ಮ ಆಸ್ತಿ ಅಂದ್ರ ಅವ ರೊಕ್ಕ ರೂಪಾಯಿ ಇರುದಿಲ್ಲ. ಅಂತ ಕಾರ್ಯಕರ್ತನ, ಅಂತ ಧ್ಯೇಯ ನಾಯಕನ್ನ ಮುಂದೆ ಬಹುಶಃ ಬರುವಂತ ದಿವಸದೊಳಗ ಮತ್ತ ಅವ ಮುಖ್ಯಮಂತ್ರಿ ಆದ್ರೂ ಆಗತಾನ, ಹಾಗೆ ಆಗ್ತಾನ. ಅಂತ ಮನುಷ್ಯನ ಕಾಪಾಡ್ಕೋರಿ. ಹಿಂದುತ್ವದ ಪರವಾಗಿರ್ತಾನವ. ಎಲ್ಲಾ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವ್ ಹೇಳ್ತೇವೆ. ಹಂಗ ಪ್ರತಿಯೊಂದು ಸಮಾಜವನ್ನ, ಆ ಸಮಾಜಕ್ಕೆ ಬೇಕಾದಂತ ಅವಶ್ಯಕತೆಗಳನ್ನ ಯಾರ ಗಟ್ಟಂಗೆ ನಂಗ ಅವ್ರ ಪರವಾಗಿ ಮಾತಾಡ್ರಿ ಓಟಕ್ಕ, ಇವ್ರ ಪರವಾಗಿ ಮಾತಾಡ್ರಿ ಓಟಕ್ಕ ಅನ್ನೋ ಟೈಮ್ದಾಗ ನಾ ಓಟ್ ಬಗ್ಗೆ ಸಂಬಂಧ ನಂಗಿಲ್ಲ, ನಾನು ಮಂದಿ ಸಂಬಂಧ ಸಮಾಜದ ಸಂಬಂಧ ಅಂತೇಳಿ ಎತ್ತ ತಾನ್ ಧ್ವನಿ ಅವ್. ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಕೈಯಾಕ ಕೆಲಸ ಮಾಡಿದಾರ. ಅವ್ರು ಕೇಂದ್ರ ಸಚಿವರಾಗಿದ್ರು, ಎಲ್ಲಾ ಗೊತ್ತಿರ್ತೈತೆ, ಎಲ್ಲಾ ಗೊತ್ತಿದ್ದಕ್ಕ ಅವ್ರು ಕರೆಕ್ಟ್ ಮಾತಾಡ್ತಿರ್ತಾರೋ. ಅಂತ ನಾಯಕಗ ನಾವೆಲ್ಲರೂ ಬೆಂಬಲ ಕೊಡ್ಬೇಕು. ನಾವು ಇನ್ನ ಆಗ್ಲಿಲ್ಪ ಅಂದ್ರ ಈ ಕರೆ ಬರೀ bjpದಾಗ ಮಾತ್ರ ಎಲ್ಲಾರು ಏನ್ ಮಾಡತ್ತಾರೋ ರಾಜೀನಾಮೆ ಕೊಡತ್ತಾರ. ಇನ್ನ ಎಲ್ಲಾ ಹಿಂದೂ ಪರ ಸಂಘಟನೆ ಒಳಗಿರುವಂತ ಯತ್ನಾಳ್ ಅವರ ಅಭಿಮಾನಿಗಳು ಅವ್ರು ಸಹಿತ ಬರ್ತಾರೋ, ಹೊರಗಡೆ ಬರ್ತಾರ. ಹೊರಗಡೆ ಬಂದು ಮುಂದಿನ ದಿವಸದೊಳಗೆ ಏನಾಕತಿ, ಅದಕ್ಕ ಎಲ್ಲಾ ನನ್ನ ಕೇಂದ್ರ ಶಿಸ್ತು ಸಮಿತಿಯವ್ರಿಗೆ ನೀವು ತಗೊಂಡುವಂತ ಡಿಸಿಷನ್ ಸ್ವಲ್ಪ ವ್ಯತ್ಯಾಸ ಆಗೈತ, ಅದನ್ನ ಪರಾಮರ್ಶೆ ಮಾಡ್ಕೋರಿ, ಇನ್ನೊಮ್ಮೆ ಅವಲೋಕನ ಮಾಡ್ಕೋರಿ. ಅವ್ರ ಮಾತ ಇವ್ರ ಮಾತ ಕೇಳಕ್ ಹೋಗ್ಬೇಡ್ರಿ. ನಿಮಗೂ ಗೊತ್ತಿರ್ತೈತೆ, ಯಾಕಂದ್ರೆ ನೀವು ಹೈಕಮಾಂಡ್, ನಿಮ್ಗ ಇಂಟರ್ನಲ್ಲಿ ಎಲ್ಲಾ ನ್ಯೂಸ್ ಬರೋದ್ ಇರ್ತತೆ. ಅದ್ರ ಪರವಾಗಿ ಈಗೇನ್ ಅದಲ್ಲ ಕುಟುಂಬ ನಾವು ಒಪ್ಪೋದಿಲ್ಲ ಅದನ್ನ. ಎಲ್ಲಾರು ಬೈಲಹೊಂಗಲ ಆತು ಎಲ್ಲಾತು ಒಟ್ಟ ಕುಟುಂಬದ ಒಪ್ಪೋದಿಲ್ಲ. ಅದಕ್ಕ ಅದನ್ನ ನೋಡ್ಕೊಳ್ರಿ. ನೋಡ್ಕೊಂಡ ಯತ್ನಾಳ್ ಅವ್ರನ್ನ ಆದಷ್ಟು ಶೀಘ್ರದಾಗ ನೀವು ಪಾರ್ಟಿಗೆ ತಗೊಂಡಿದ್ದ ಆದ್ರ ಅವರಿಂದ ಬರೀ ಪಂಚಮಸಾಲಿ ಸಮಾಜ ಅಲ್ಲ, ಕನ್ನಡ ಪರ ಸಂಘಟನೆಗಳು ಬರ್ತಾವ್. ಸಣ್ಣ ಸಣ್ಣ ಹುಡುಗರೆಲ್ಲ ಮೊಬೈಲ್ದಾಗ ಯಾರ್ದಾರ ಫೋಟೋ ಐತಿ, ಯಾರ್ದಾರ ಹಾಡ್ ಐತಿ ಅಂದ್ರ ಅದ್ ಯತ್ನಾಳ್ ಅವ್ರದ. ನಾವೆಲ್ಲಾ ನೋಡಿದೇವ್. ಅದಕ್ಕ ಅವ್ರ ಒಳಗ್ ಕರ್ಕೋರಿ. ಆಮೇಲೆ ಏನ್ ಅದನ್ನ ಸರಿಪಡಿಸ್ಬೇಕಲ್ಲ ಅವ್ರನ್ನ ಸರಿಪಡಿಸ್ಕೋರಿ. ಮತ್ ಇನ್ನೊಂದು ಇವ್ರ ಏನ್ ಮಾಡತ್ತಾರ ಈಗಂದ್ರ, ಈಶ್ವರಪ್ಪ ಅವು ಎಲ್ಲಾರ ಸಲುವಾಗಿ ಅಡ್ಡಾಡ್ತಿದ್ದ, ಅವನು ಮೂಲಿಗುಂಪು ಮಾಡಿ. ಪ್ರಜಾ ಸೇವಾ ಕೈಯಾಗ ಏನ್ ಮಾಡ್ತಿದ್ದವ, ಪೆನ್ ತೋತಿದ್ದ, ಅದ ಅವನ ಆಯುಧ. ಅವನ ಲೇಖನ ಬರ್ಕೊಂತ ಬರ್ಕೊಂತ ಎಲ್ಲಾರ್ಗು ಅವೇನ್ ಮಾಡ್ತಿದ್ದ, ಜಾಗೃತಿ ಮೂಡಿಸ್ತಿದ್ದ. ಆಮೇಲೆ ಎಲ್ಲೇ ಆಗಲಿ ಹಿಂದುತ್ವದ ಬಗ್ಗೆ ಯಾರು ಮಾತಾಡ್ತಿರಪ್ಪ ಅಂದ್ರೆ ನಮ್ಮ ಅನಂತ್ ಕುಮಾರ್ ಹೆಗಡೆ ಅವ್ರು ಮಾತಾಡ್ತಾರ. ಹಿಂಗ ಒಬ್ಬೊಬ್ರನ್ನ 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 ಏನ್ ಮಾಡತ್ತಾರ ಇವ್ರು, 3 ಮಂದಿ 4 ಮಂದಿಗಂತ ಮನಿಗೆ ಕಳ್ಸಾತಾರ. ಆಗಲೇ ಹಿರಿಯರು ಹೇಳಿದ್ರು. ಈಗ ಮುಂದಪ್ಪ ಯಾವ ಮುಂದ್ ಹೋಗ್ತಾನು, ಮುಂದ್ ಬರುವಂತ ಯಾವಪ್ಪ ಅಂದ್ರ ಯತ್ನಾಳ್ ಅವ್ರ. ಇನ್ನ ಇಂಥವ್ರನ್ನೆಲ್ಲ ಏನ್ ಮಾಡತ್ತಾರ ಇವ್ರು, ಯಾರ್ದೋ ಮಾತ್ ಕೇಳಿ ಎಲ್ಲಾರ್ಗು ಮಕ್ಳು ಇರ್ತಾರ್ರಿ, ಅವ್ರ ಶಕ್ತಿ ಇದ್ರ ಅವ್ರ ಮುಂದ್ ಬರ್ತಾರ. ಅದನ್ನ ಬಿಟ್ಟು ಈ ಮಾಯಿ ಶಕ್ತಿ ಎಲ್ಲ ಟ್ರಾನ್ಸ್ಫರ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ತಾ ಎಲ್ಲಾರದು ಬೈಲಹೊಂಗಲ ಸಮಸ್ತ ಎಲ್ಲಾರ್ದು ಇದಕ್ಕ ಬೆಂಬಲ ಐತಿ. ಒಂದಷ್ಟು ಮಂದಿ ಕಾರಣಾಂತರಗಳಿಂದ ಇಲ್ಲ, ಅದಕ್ಕ ಅವ್ರನ್ನ ಕೇಂದ್ರ ಶಿಸ್ತು ಸಮಿತಿಗೆ ನಮ್ಮ ಹಿರಿಯರು, ಎಲ್ಲಾ ಶಾಸಕರುಗಳು, ಮಾಜಿ ಶಾಸಕರುಗಳು, ಸಂಸದರು, ಮಾಜಿ ಸಂಸದರು, ಎಲ್ಲಾ ಪಕ್ಷದ ಪದಾಧಿಕಾರಿಗಳು ಎಲ್ಲಾರು ಏನ್ ಮಾಡ್ರಿ, ಅವ್ರನ್ನ ಕರ್ಕೋಬೇಕಂತ ಹೋಗ್ರಿ, ಬೆನ್ನ ಹತ್ರಿ ಅವ್ರನ್ನ. ಇಲ್ಲಪ್ಪ ಅಂದ್ರೆ ನಾವು ಜೋಡಿ ಹೋಗ್ಕೋ ಅಂತ ಹೇಳ್ರಿ. ಯಾಕನ್ಸ್ತಾರೆ?